ಮಹಾಗಣಾಧಿಪತಯ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರುಚರಿತ್ರೆ ಅಧ್ಯಾಯ 26. ಸಿದ್ಧಮುನಿಗಳು ಶ್ರೀ ಗುರುಗಳು ವೇದಗಳ ಬಗ್ಗೆ ಹೇಳಿದ್ದನ್ನು ನಿರೂಪಿಸಿದರು. ವೇದಗಳು ತಮಗೆ ತಾವೇ ಹೊರಟಿದ್ದರಿಂದ ಅಪೌರುಷೇಯೇ ಎನಿಸುವುದು. ಭಗವಾನ್ ವೇದವ್ಯಾಸರು ವೇದಗಳನ್ನು ವಿಭಾಗಿಸಿ ತಮ್ಮ ಶಿಷ್ಯರಾದ ಜೈಮುನಿ, ವೈಶಂಪಾಯನ, ಪೈಲ ಮತ್ತು ಸುಮಂತು ಎಂಬುವವರಿಗೆ ಉಪದೇಶಿಸಿದರು. ಭರದ್ವಾಜ ಮಹರ್ಷಿಗಳು ತಾವು ವೇದ ಸಂಪನ್ನರಾಗಬೇಕೆಂದು ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿದಾಗ ಆತನಿಗೆ ಅತ್ಯಲ್ಪ ಭಾಗ ಮಾತ್ರ ದೊರಕಿತು. ಋಗ್ವೇದವು ಗಾಯತ್ರಿ ಛಂದಸ್ಸಿನಲ್ಲಿದೆ. ಅಶ್ವಲಾಯನ, ಆಪಸ್ತಂಭ ಮೊದಲಾದ 5 ಶಾಖಗಳಿವೆ. ಯಜುರ್ವೇದದಲ್ಲಿ 86 ಭಾಗಗಳಿವೆ. ಸಾಮವೇದದಲ್ಲಿ ಅಷ್ಟಕ, ಅನುವಾಕ ಎಂಬ ಪಾಠಾಂತರಗಳಿವೆ. ಅಥರ್ವಣ ವೇದದಲ್ಲಿ 2 ಭಾಗಗಳಿವೆ. ಇದನ್ನು ಕ್ರಮವಾಗಿ ವ್ಯಾಸರು ತಮ್ಮ ಶಿಷ್ಯರಿಗೆ ಉಪದೇಶ ಮಾಡಿದರು. ಶ್ರೀ ಗುರುಗಳು ವಾದಕ್ಕೆ ಬಂದಿದ್ದ ಪಂಡಿತರಿಗೆ ವೇದಗಳ ರಹಸ್ಯಗಳನ್ನು ತಿಳಿಸಿದಾಗ ಅವರು ಗರ್ವದಿಂದ ತಾವು ವಾದವನ್ನು ಮಾಡಿಯೇ ತೀರುತ್ತೇವೆ ಎಂದು ಹಠ ಹಿಡಿದರು. ಶ್ರೀ ಗುರುಗಳ ಮಾತನ್ನು ಅವರು ಕೇಳಲಿಲ್ಲ ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 26ನೇ ಅಧ್ಯಾಯ ಮುಗಿಯಿತು. ಜೈ ಗುರುದತ್ತ.